ಕಾಂಪೌಂಡ್ ಗೋಡೆ ಮನೆ ಮೇಲೆ ಉರುಳಿ ಒಂದೇ ಕುಟುಂಬದ ನಾಲ್ವರು ಮಲಗಿದ್ದಲ್ಲೇ ಸಾವನ್ನಪ್ಪಿದ ಘಟನೆ ಉಳ್ಳಾಲ ತಾಲೂಕಿನ 300 ಗ್ರಾಮದ ಮದನಿನಗರ ಎಂಬಲ್ಲಿ ಬುಧವಾರ ನಸುಕಿನ ಜಾವ ಸಂಭವಿಸಿದೆ. ಮನೆಯೊಳಗೆ ವಾಸ್ತವ್ಯವಿದ್ದ ರಿಹಾನಾ ಮಂಜಿಲ್ ಮನೆಯ ಯಾಜಿರ್, ಅವರ ಪತ್ನಿ ಮರಿಯಮ್ಮ, ಮಕ್ಕಳಾದ ರಿಹಾನಾ ಮತ್ತು ರಿಫಾನಾ ಮೃತರಾಗಿದ್ದಾರೆ. ಅಬೂಬಕರ್ ಎಂಬುವರಿಗೆ ಸಂಬಂಧಿಸಿದ ಮನೆಯ ಗೋಡೆ ಕುಸಿದು ಈ ದುರಂತ ಸಂಭವಿಸಿದೆ. ಯಾಜಿರ್ ಮಂಗಳೂರಿನ ಬಂದರ್ನಲ್ಲಿ ಮಡ್ಡಿ ಆಯಿಲ್ ಕಾರ್ಯ ನಿರ್ವಹಿಸುತ್ತಿದ್ದರು. ರಾತ್ರಿ ಊಟ ಮುಗಿಸಿ ಮನೆಯ ಕೋಣೆಯಲ್ಲಿ ಮಲಗಿದ್ದ ಇಬ್ಬರು ಪುತ್ರಿಯರು ಹಾಗೂ ದಂಪತಿ ಬೆಳಗಿನ ಜಾವ ಇಲ್ಲವಾಗಿದ್ದಾರೆ. ರಾತ್ರಿ ಇಡೀ ಮಳೆಯಾದ ಪರಿಣಾಮ ಕಾಂಪೌಂಡ್ ವಾಲ್ ಹಾಗೂ 2 ಅಡಿಕೆ ಮರಗಳು ಯಾಜೀರ್ ಅವರ ಮನೆ ಮೇಲೆ ಉರುಳಿ ಬಿದ್ದಿದೆ. ರಿಹಾನಾ ಹಾಗೂ ರಿಫಾನಾ ನಗರದ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಶಾಲೆ ಹಾಗೂ ಕಾಲೇಜಿಗೆ ತೆರಳುತ್ತಿದ್ದರು. 6 ವರ್ಷಗಳ ಹಿಂದೆ ಮನೆ ಖರೀದಿಸಿದ್ದ ಇವರು 1 ವರ್ಷ ಮನೆಯನ್ನು ಲೀಸಿಗೆ ನೀಡಿ 6 ತಿಂಗಳ ಹಿಂದಷ್ಟೇ ಮನೆಗೆ ವಾಪಸ್ಸಾಗಿದ್ದರು. 2 ವರ್ಷಗಳ ಹಿಂದೆಯೂ ಮನೆ ಮೇಲೆ ಇದೇ ರೀತಿ ಕಾಂಪೌಂಡ್ ಕುಸಿದಿದ್ದು ಯಾವುದೇ ಪ್ರಾಣಾಪಾಯ ಆಗಿರಲಿಲ್ಲ. 3 ಗಂಟೆಗಳ ಕಾರ್ಯಾಚರಣೆ ಬಳಿಕ 4 ಮೃತದೇಹಗಳನ್ನು ಹೊರತೆಗೆಯಲಾಗಿದೆ. ಸ್ಥಳೀಯರು 3 ಮೃತದೇಹಗಳನ್ನು ಅವಶೇಷಗಳಡಿಯಿಂದ ಹೊರತೆಗೆದರೆ ಅಗ್ನಿಶಾಮಕ ದಳ ಸ್ಥಳೀಯರ ಜೊತೆ 2 ಗಂಟೆ ಕಾರ್ಯಾಚರಣೆ ನಡೆಸಿ ಕೊನೆಯ ಮೃತದೇಹವನ್ನು ಹೊರಗೆ ತೆಗೆದಿದ್ದಾರೆ. ದೊಡ್ಡ ಮಗಳು ರಶೀನಾ ಕೇರಳ ಕಡೆಗೆ ವಿವಾಹ ಮಾಡಿಕೊಡಲಾಗಿದ್ದು, ಬಕ್ರೀದಿಗೆಂದು ಬಂದವರು ನಿನ್ನೆಯಷ್ಟೇ ಗಂಡನ ಮನೆಗೆ ವಾಪಸ್ಸಾಗಿದ್ದರು. ಅಬೂಬಕರ್ ಮನೆಯ ಹಿಂಭಾಗದಲ್ಲಿ ಬೆಳೆದಿದ್ದ 2 ಅಡಿಕೆ ಗಿಡ ನಾಲ್ವರ ಪ್ರಾಣ ತೆಗೆದಿದೆ. ಮೇಲ್ಭಾಗದ ಕಾಂಪೌಂಡ್ ವಾಲ್ಗೆ ತಾಗಿ ಬೆಳೆದಿದ್ದ ಅಡಿಕೆ ಗಿಡ ಭಾರೀ ಗಾಳಿ ಮಳೆಗೆ ಅಲುಗಾಡಿದ ಪರಿಣಾಮ ಮಣ್ಣು ಸಡಿಲಗೊಂಡು ಜೊತೆಗೆ ಮಳೆ ನೀರು ಶೇಖರಣೆಗೊಂಡ ಪರಿಣಾಮ ಮತ್ತಷ್ಟು ಮೃದುವಾಗಿ ಕಾಂಪೌಂಡ್ ವಾಲ್ ಕುಸಿದು ಮನೆಯ ಮೇಲೆ ಉರುಳಿ ಬಿದ್ದ ಪರಿಣಾಮ ನಾಲ್ವರ ಜೀವ ಹೋಗಿದೆ. ಮಳೆ ನೀರು ಹೋಗಲು ವ್ಯವಸ್ಥೆ ಇಲ್ಲದೆ ಭಾರೀ ಪ್ರಮಾಣದಲ್ಲಿ ನೀರು ಶೇಖರಣೆಯಾಗಿದೆ. ಜೊತೆಗೆ ಅಡಿಕೆ ಮರ ಗಾಳಿಗೆ ಅಲುಗಾಡಿದ ಪರಿಣಾಮ ಕಾಂಪೌಂಡ್ ಕುಸಿತಗೊಂಡಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಒಬ್ಬಳು ಬಾಲಕಿಯ ಕೈ ಅಲುಗಾಡುತ್ತಿತ್ತು, ಆದರೆ ಪ್ರಾಣ ಉಳಿಸಲು ಆಗಲಿಲ್ಲ. ಅಗ್ನಿಶಾಮಕ ಪೊಲೀಸರು ಬರುವ ಮೊದಲೇ ಮೃತದೇಹವನ್ನು ಪೊಲೀಸರು ಹೊರತೆಗೆದಿದ್ದಾರೆ. ಸ್ಥಳೀಯ ಯುವಕರ ತಂಡ ಪ್ರಾಣ ಉಳಿಸಲು ಸತತ 3-4 ಗಂಟೆ ಹೋರಾಡಿದೆ. ಬೆಳಗ್ಗೆ 6 ಗಂಟೆಗೆ ಭಾರೀ ಶಬ್ದ ಕೇಳಿ ಹೊರಗೆ ಬಂದು ನೋಡಿದೆವು. ಆಗ ಮನೆಯ ಮೇಲೆ ಗೋಡೆ ಕುಸಿದು ಬಿದ್ದಿರೋದು ಗೊತ್ತಾಯಿತು. ತಕ್ಷಣ ಸ್ಥಳೀಯರೆಲ್ಲ ಸೇರಿ ಮನೆಯ ಬಾಗಿಲು ಒಡೆದೆವು. ನಂತರ ಒಳಗೆ ಹೋದಾಗ ನಮಗೆ ಕರೆಂಟ್ ಶಾಕ್ ಹೊಡೆಯಿತು.
ಮಳೆ ನೀರು ನುಗ್ಗಿ ವೈರಿಂಗ್ನಲ್ಲಿ ಕರೆಂಟ್ ಹೊಡಿತಾ ಇತ್ತು. ಬಳಿಕ ನಮ್ಮಲ್ಲೇ ಇದ್ದ ಎಲೆಕ್ಟ್ರಿಷಿಯನ್ ಒಬ್ಬರು ಲೈನ್ ಆಫ್ ಮಾಡಿದ್ರು. ನಂತರ ಕಾರ್ಯಾಚರಣೆ ನಡೆಸಲು ಶುರು ಮಾಡಿದೆವು. ಮೂವರು ಹಾಲ್ನಲ್ಲಿದ್ದರು, ಒಬ್ಬಳು ಕೋಣೆಯಲ್ಲಿದ್ದಳು. ನಾವು ಮೊದಲು ಮೂವರನ್ನು ತೆಗೆದಾಗ ಬಾಲಕಿಯ ಕೈ ಅಲುಗಾಡುತ್ತಿತ್ತು. ಆದರೆ ರಸ್ತೆ ಕಿರಿದಾಗಿ ಆಂಬ್ಯುಲೆನ್ಸ್ ಬರಲಾಗದೆ ಆಸ್ಪತ್ರೆ ದಾರಿ ಮಧ್ಯೆ ಆಕೆ ಮೃತಪಟ್ಟಿದ್ದಾಳೆ. ನಾವು ಮೂರು ಮೃತದೇಹ ಹೊರಗೆ ತೆಗೆದ ಬಳಿಕ ಅಗ್ನಿಶಾಮಕ ಪೊಲೀಸರು ಬಂದಿದ್ದಾರೆ. ನಾಲ್ಕನೇ ಮೃತದೇಹಗಳು ಸ್ವಲ್ಪ ತಡವಾಗಿ ತೆಗೆದೆವು ಹೀಗೆಂದು ಹೇಳುತ್ತಾರೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಯುವಕರು.
ಇದು ಒಂದು ಆತಂಕವಾದಂತಹ ಒಂದು ಘಟನೆ, ದುರ್ಘಟನೆ. ಇಂತಹ ಒಂದು ಘಟನೆ ಯಾರಿಗೂ ಬರಬಾರದಂತ ನಮ್ಮೊಂದು ದುವಾ ಇದೆ. ಮತ್ತು ಇದು ಅಚಾನಕ್ ಆಗಿ ಆದಂತಹ ಒಂದು ಘಟನೆಯಾಗಿದೆ. ಇವತ್ತು ಬೆಳಿಗ್ಗೆ ಎಲ್ಲರೂ ಗಾಢ ನಿದ್ರೆಯಲ್ಲಿ ಇರುವಂತಹ ಸಂದರ್ಭ, ಸರಿಸುಮಾರು 6, 6:15 ಗಂಟೆಗೆ ಒಂದು ದೊಡ್ಡ ತುಫಾನ್ ಬಂತು, ಗಾಳಿ. ನಂತರ ಮಳೆ ಬಂದು ಅಲ್ಲಿ ಕಾಣುವಂತಹ ಎರಡು ತೆಂಗಿನ ಮರ ಇದೆ, ಕಂಗಿನ ಮರ ಇದೆ. ಆ ಮರ ಬಿದ್ದು ಗೋಡೆ ಕುಸಿದು 4 ಜನ, ಒಂದು ತಂದೆ ತಾಯಿ ಮತ್ತು 2 ಕಂದ ಮಗಳು ಸಜೀವ ದಹನ ಆಗಿದ್ದಾರೆ. ತುಂಬ ಖೇದಕರ ಸಂಗತಿ. ಇಂತಹ ಒಂದು ದುರ್ಘಟನೆ ಇಲ್ಲಿ ಯಾರಿಗೂ ಎಲ್ಲಿಯೂ ಬಾರದಿರಲಿ ಎಂಬುದಾಗಿದೆ ನಮ್ಮ ಒಂದು ಪ್ರಾರ್ಥನೆ. ಅದೇ ಪ್ರಕಾರ ನಮ್ಮ ಇಲ್ಲಿ ಕಾಣುವಂಥ, ನೀವಲ್ಲಿ ನೋಡಿರ್ಬೋದು, ಇಲ್ಲಿ ಕಾಣುವಂಥ ಎಲ್ಲ ಮನೆಗಳು ಇಂತಹ ಆತಂಕಕ್ಕೊಳಗಾದಂಥ ಹಲವಾರು ಮನೆಗಳಿದೆ. ಇದಕ್ಕೆ ಇಲ್ಲಿಯ ಆಡಳಿತ ವರ್ಗದವರು ಆದಷ್ಟು ಬೇಗ ಇದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಬೇಕಂತ ನಮ್ಮ ಸಾರ್ವಜನಿಕರಲ್ಲಿ ಒಂದು ವಲಯದಿಂದ ನಮ್ಮ ಬೇಡಿಕೆಯಾಗಿದೆ. ಅದೇ ಪ್ರಕಾರ ಇನ್ನು ಮುಂದಕ್ಕೆ ಇಂತಹ ಒಂದು ಮನೆಗಳಿಗೆ ಪರ್ಮಿಷನ್ ಕೊಡುವಾಗ, ಲೈಸೆನ್ಸ್ ಕೊಡುವಾಗ ಇದನ್ನೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿ ಅಧಿಕಾರಿಯವರು ಯಾರೇ ಆಗಿರಲಿ ಅಧಿಕಾರಿಗಳು ಅವ್ರಿಗೆ ಕೊಡುವಾಗ ಹಣದ ಆಮಿಷಕ್ಕೆ ಒಳಗಾಗದೆ ಕೂಲಂಕುಷವಾಗಿ ಚರ್ಚೆ ಮಾಡಿ, ತನಿಖೆ ಮಾಡಿ, ನೋಡಿ, ಪರಿಶೀಲನೆ ಮಾಡಿ ಕೊಡಬೇಕಂತ ನಮ್ಮ ಒಂದು ಕಳಕಳಿಯ ವಿನಂತಿ.
ನಿನ್ನೆ ರಾತ್ರಿಯೇ ಮನೆಯಿಂದ ತೆರಳಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ರಶೀನಾ. ಮೃತ ಯಾಶೀರ್ ಅವರ ದೊಡ್ಡ ಮಗಳು ರಶೀನಳನ್ನ ಕೇರಳ ಭಾಗಕ್ಕೆ ಮದುವೆ ಮಾಡಿಕೊಡಲಾಗಿತ್ತು. ಬಕ್ರೀದ್ ಹಿನ್ನೆಲೆಯಲ್ಲಿ ತಂದೆ ಮನೆಗೆ ರಶೀನಾ ಬಂದಿದ್ದರು. ನಿನ್ನೆ ಸಂಜೆ ವೇಳೆ ಪತಿಯ ಜೊತೆ ವಾಪಸ್ಸಾಗಿದ್ದರು. ರಶೀನಾ ತೆರಳಿದ ಬಳಿಕ ಪಕ್ಕದ ಮನೆಯಲ್ಲಿ ಕೂತು ಮಾತನಾಡ್ತಿದ್ದ ಮರಿಯಮ್ಮ ದಂಪತಿ ನಂತರ ಮಕ್ಕಳ ಜೊತೆ ಊಟ ಮುಗಿಸಿ ನಿದ್ದೆಗೆ ಜಾರಿದ್ದರು. ನಂತರ ರಾತ್ರಿ ಸುರಿದ ಭಾರೀ ಗಾಳಿ ಮಳೆಗೆ ಅಬೂಬಕ್ಕರ್ ಮನೆಯ ಕಾಂಪೌಂಡ್ ಕುಸಿದು ಬಿದ್ದು ಈ ದುರಂತ ಸಂಭವಿಸಿದೆ. ದುರಂತ ಸ್ಥಳಕ್ಕೆ ರಾಜಕೀಯ ಮುಖಂಡರು, ಸಾಮಾಜಿಕ ಧಾರ್ಮಿಕ ಮುಂದಾಳುಗಳು ಸರತಿ ಸಾಲಲ್ಲಿ ಬರುತ್ತಿದ್ದಾರೆ. ಈ ಸಂದರ್ಭ ಆಗಮಿಸಿರುವ ವಿಧಾನಸಭಾ ಸ್ಪೀಕರ್ UT Khader ಘಟನೆಯನ್ನು ಕಂಡು ಮಮ್ಮಲ ಮರುಗಿದ್ರು. ನಂತರ ಅವರು ಹೇಳಿದ್ದು ಹೀಗೆ.
ಅತ್ಯಂತ ನೋವಿನ ಇವತ್ತು ಸುದ್ದಿ ನಮ್ಮ ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಅತ್ಯಂತ ನಮಗೆಲ್ಲರಿಗೂ ಕೂಡ ಬೇಸರ. ಪ್ರಕೃತಿ ಇವತ್ತು ನಮ್ಮ ಕೈಯಲ್ಲಿ, ಎಲ್ಲವೂ ದೇವರ ಕೈಯಲ್ಲಿ.
ಆದಿತ್ಯ ಸೈಡ್ ಬಲ್ಲ
ಈ ಒಂದು ಪ್ರಕೃತಿ ನಮ್ಮ ಮದನಗರದಲ್ಲಿ ಯಾಸೀನ್ ಅವರ ಕುಟುಂಬಸ್ಥರು ಇವತ್ತು ನಾಲ್ಕು ಜನರು ಮೃತಪಟ್ಟಿದ್ದಾರೆ.
ಹೈಟ್ ಮಾಡ, ಕ್ಯಾಮರಾ ಹೈಟ್ ಮಾಡು, ಹೈಟ್ ಮಾಡು, ಹೈಟ್ ಮಾಡು, ಹೈಟ್ ಮಾಡು, ಮತ್ತೆ ತೆಗಿ.
ಬಹುಶಃ ಇವತ್ತು ಈ ನೋವಿನಲ್ಲಿ ಕುಟುಂಬ.
ನಾವೆಲ್ಲ ಎರಡನೇದು, ಬಹುಶಃ ಈ ಒಂದು ಪ್ರಕೃತಿ ವಿಕೋಪ ಎಲ್ಲಿ ಮತ್ತೆ ಅದೇ ಒಂದು ಜಾಗದಲ್ಲಿ ಈ ಸಂಭವಿಸದಿದ್ದಾಗೆ ಏನು ಮಾಡ್ಬೋದು ಅಂತೇಳಿ ಜಿಲ್ಲಾಧಿಕಾರಿ ಜೊತೆ, CO ಜೊತೆ, ಲೋಕಲ್ ಬಾಡಿ ಜೊತೆ ಇವತ್ತು ಚರ್ಚಿಸಿ ಟೆಂಪರರಿ ಆಗಿ, ಯಾಕಂದ್ರೆ ಮಳೆಗಾಲ ಇರುವಾಗ ಮನೇಲಿ ಇರ್ತದೆ. ಸೊ ಅದೇ ಪರಿಸ್ಥಿತಿಯಲ್ಲಿ ಬಿಟ್ಟರೆ ಅಲ್ಲಿ ಮತ್ತೆ ಅದಲ್ಲಿ ಅನಾಹುತ ಆಗುವಂತ, ಒಮ್ಮೆ ಅದನ್ನ ಎಲ್ಲಿ ಒಮ್ಮೆ ಅನಾಹುತ ಆಗಿದೆ ಮತ್ತೆ ಅಲ್ಲಿ ಆಗುವಂಥ ಅವಕಾಶಗಳು ಜಾಸ್ತಿ ಇದೆ. ಅದನ್ನು ತಾತ್ಕಾಲಿಕವಾಗಿ ತಡೆಗಟ್ಟಬೇಕಂತೇಳಿ ನಾವು ಚರ್ಚೆಯನ್ನು ಮಾಡಿದ್ದೇವೆ.
ಆದಿ ಆದಿ ಮಂಡೆ.
ತದನಂತರ ಇದು ಕೊಡುವಂತಹ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರು ಈ ಮಾಹಿತಿ ಸಿಕ್ಕ ತಕ್ಷಣ ನಾವು ದೂರವಾಣಿ ಚರ್ಚೆ ಮಾಡಿಕೊಂಡು, ನಾವು ಚರ್ಚೆ ಮಾಡಿ ಯಾವ ರೀತಿ ಅವರಿಗೆ ಏನೇನು ಸಹಕಾರ ಕೊಡ್ಬೋದು.
ಆದಿ ಮಂಡೆ.
ಮತ್ತು ಈ ಸ್ಥಳೀಯ ಯುವಕರು, ನಾನು ಬಹುಶಃ ಮದನಗರದ ಎಲ್ಲ ಯುವಕರನ್ನು, ಗ್ರಾಮ ಸದಸ್ಯರನ್ನು ಮತ್ತು ಊರ ವಿಶೇಷವಾಗಿ ನಾನು ಶ್ಲಾಘಿಸ್ತೇನೆ. ಬಹುಶಃ ಇವತ್ತು ಸಹ ನಮ್ಮ ಸರ್ಕಾರ ಅಧಿಕಾರ ಸಹಕಾರ ಪಡೆದುಕೊಂಡು ಎಲ್ಲ ರೀತಿಯ ಸ್ವಯಂಪ್ರೇರಿತವಾಗಿ ಅವರು ಕೆಲಸವನ್ನೆಲ್ಲ ರೀತಿಯ ಮಾಡ್ತಾ ಇವತ್ತಿದ್ದಾರೆ. ಅವರು ಈಗ ಮೃತ ಇವತ್ತು ಮೃತ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಇಲ್ಲ. ಅವರ ಮಕ್ಕಳು ಇವತ್ತು ಬರಬೇಕಾಗ್ತದೆ. ಬಂದ ನಂತರ ಅವರು ಇವತ್ತು ಅವರಿಗೆ ಅಂತ್ಯಕ್ರಿಯೆಯನ್ನು, ಅಂತ್ಯ ಸಂಸ್ಕಾರವನ್ನು ಇವತ್ತು
ಸರಿ.
ತದನಂತರ ಇದ್ದಂಥ ಆ ಒಂದು ಪರಿಸ್ಥಿತಿ ಹೇಗೆ ನಾವು ಸರಿಪಡಿಸುವಂತೇಳಿ ನಾವು ಅದು ಕ್ರಮ ಕೈಗೊಳ್ಳುವಂಥದ್ದು. ಮತ್ತು ಅವರು ಕುಟುಂಬಸ್ಥರು ಊರವರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಇದ್ದುಕೊಂಡು ಕೊಡುವಂಥ ಎಲ್ಲ ರೀತಿಯ ಪರಿಹಾರಗಳು, ಸರ್ಕಾರದಿಂದ ಬರುವಂಥ ಪರಿಹಾರ, ಶಿಕ್ಷಣ ಇಲಾಖೆಯಿಂದ ಪರಿಹಾರ, ಯಾಕಂತ ಮಕ್ಕಳದಲ್ಲಿ ಸ್ಕೂಲ್ ಹೋಗ್ತಾ ಇದ್ದಾರೆ, ಎಲ್ಲ ರೀತಿಯಲ್ಲಿ ಪರಿಹಾರ ಎಲ್ಲ ಕೂಡ ಯಾವ ರೀತಿ ಮ್ಯಾಕ್ಸಿಮಮ್ ಗರಿಷ್ಠ ಕೊಡ್ಲಿಕ್ಕೆ ಆಗ್ತದೆ ಆ ರೀತಿ ಇವತ್ತು ನಾವು ಕೊಡುವಂಥದ್ದು.
ಆದಿ ಮೂಕು.
ಸೊ ಯಾವುದೇ ಪರಿಹಾರ ಬಹುಶಃ ಅವರ ನೋವಿಗೆ ಅದು ಸಿಕ್ಕಾಪಟ್ಟೆ ಗೊತ್ತಿದೆ, ಆದರೆ ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ.
ಆದಿ ಆದಿ
ದೇವರು ನಾವು ಬಹುಶಃ ಯಾವ ರೀತಿಯಲ್ಲಿ ಸಹಕಾರ ನಾವೇ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಆದಿ ಸೈಡು.
ಎಲ್ಲ ರೀತಿಯ ಸಹಕಾರ.
ಆದಿ ಮಂಡೆ.
ಅಲ್ಲ ಸರ್, ಈ ಭಾಗದಲ್ಲಿ ಈ ತುಂಬಾ ಇಕ್ಕಟ್ಟಲ್ಲಿ ಮನೆಗಳಿದ್ದಾವೆ, ಮತ್ತೆ ಇಲ್ಲಿ ನೀರು ಹೋಗ್ಲಿಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ, ಅದೇ ಇದಕ್ಕೆ ಕಾರಣ ಅಂತ ಹೇಳ್ತಾರೆ.
ನೋಡಿ, ಇವತ್ತಿನ ಪ್ರಕೃತಿ, ನಾನು ಹೇಳಿದಾಗ ಪ್ರಕೃತಿಯ ವಿಕೋಪ ಎಲ್ಲಿ, ಯಾವಾಗ, ಹೇಗೆ, ಏನಾಗ್ತದೆ ಯಾರನ್ನು ಕೂಡ ಹೇಳಲಿಕ್ಕೆ ಇವತ್ತು ಸಾಧ್ಯವಿಲ್ಲ. ನಾವು ನೀವೆಲ್ಲ ಬಹಳ ಸುದೀರ್ಘವಾಗಿ ಬಹಳಷ್ಟು ಅನುಭವ ನಾವೆಲ್ಲ ನೋಡಿದ್ದೇವೆ. ಎಲ್ಲವೂ ಕೂಡ ಸರಿಯಾದ ಇದ್ದದ ಕಡೆ ಕೂಡ ಇವತ್ತು ಪ್ರಕೃತಿ ವಿಕೋಪವನ್ನು ನೋಡಿಸ್ತದೆ. ಎಲ್ಲಿ ವ್ಯವಸ್ಥೆ ಇಲ್ಲದ ಕೂಡ ಏನು ಕೂಡ ಆಗದಂತ ವಿಚಾರ ಇಲ್ಲಿ ಬಹುಶಃ ಆಗಿದೆ.
ಆದಿ ದಾದ ಆದಿ.
ಆಗಿದ್ದಾಗ ಬಹುಶಃ ನಮಗೆಲ್ಲ ಕೂಡ ನೋವಿದೆ.
ಇದ್ದ ಜಾಕೆಟ್ ಸೈಡ್.
ಬಹುಶಃ ಇದು ಎಲ್ಲ ರೀತಿಯಲ್ಲಿ ಯಾಕಂತ ಹೇಳಿದರೆ ಸರ್ಕಾರಕ್ಕೆ, ಜನರಿಗೆ ಮತ್ತು ಮನೆ ಕಟ್ಟುವವರಿಗೆ, ಇವರೆಲ್ಲರಿಗೂ ಕೂಡ ಇಲ್ಲಿ ಅಂತಲ್ಲ, ಎಲ್ಲಕ್ಕೊಂದು ಸಂದೇಶ.
ಸ್ವಿಚ್ ಒಂಜಿ ಕೊರ್ಲೇತ ನಾಲ್ ನಾಲ್ ದಾದ ಒಂಜಿ ದೃಷ್ಟಿ ಕೊರ್ಲೆ. ರೋಗದ ಕುರ್ಚಿಯಾಡ.
ಯಾಕಂತ ಹೇಳಿದರೆ ಮೇಲೆ ಕಟ್ಟುವವರು ಪ್ರಕೃತಿ ವಿಕೋಪ ಈ ರೀತಿ ಆಗ್ತದೆ, ಕೆಳಗಿದ್ದವರಿಗೆ ಕಾಳಜಿ ಬೇಕು. ಕೆಳಗೆ ಮನೆ ಕಟ್ಟುವವರು ಮೇಲೆ ಒಂದು ಮನೆ ಇದೆ ಅಂತೇಳಿ ಇಲ್ಲಿ ಯಾರಿಗೂ ಕೂಡ ಒಂದು ಕಾಳಜಿ ಇರಬೇಕು. ಅದಕ್ಕೆ ಅನುಗುಣವಾಗಿ ನಾವು ಆಲೋಚನೆ ಮಾಡಬೇಕು. ಕೆಲವೊಮ್ಮೆ ಏನಾಗ್ತದೆ, ಆ ಒಂದು ಆರ್ಥಿಕವಾದ ಸಂಕಷ್ಟಗಳಿಗೆ, ಆರ್ಥಿಕವಾದ ಕಷ್ಟ ಸಾಧ್ಯಗಳಿಗೆ ಜನ ಸಪೋರ್ಟ್ ಯಾವುದೇ ತಪ್ಪೇನಲ್ಲ. ಅರ್ಜೆಂಟ್ ಅರ್ಜೆಂಟಾಗಿ ಆ ಒಂದು ಸುತ್ತಮುತ್ತಲಿನ ಆ ಒಂದು ಮನೆ ಕಟ್ಟುವ ವ್ಯವಸ್ಥೆ ಆಗ್ತದೆ.
ಪಿರಪು
ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಕೃತಿಯೇ ಬೇರೆ, ಕರಾವಳಿ ಪ್ರದೇಶ ಅದು ಗಾಳಿ, ಮಳೆ, ಗುಡ್ಡ ಜರಿಯುವುದು ಇದೆಲ್ಲ ಕೂಡ ಇದ್ದಂಥ ವಾತಾವರಣಕ್ಕೆ ಅನುಗುಣವಾಗಿ ನಾವು ಆ ಒಂದು ವ್ಯವಸ್ಥೆ ಇರಬೇಕು.
ಪಿರಪು ಪಿರ ಕಡಪುಡು ಪಿರ ಕಡಪುಡು ಪಿರ ಕಡಪುಡು ಉಗುಲನ್ ಪಿರ ಬಲ್ಲ ಪಿರ ಬಲ್ಲ ಅದು ಅಂಚಿಪು ಅದು ಅಂಚಿಪು ಅದು.
ಅದು ನಾವೆಲ್ಲ ಆಲೋಚನೆ ಮಾಡಬೇಕು.
ಹಾಂ ಸರಿ ಸರಿ ಓಕೆ. ಪಿರ ಕಡಪುಡ್ಲೆ ದಾಯೆಗುಂಟವ
ಮೇಲಿನ ಮನೆ ಇವತ್ತು ಆತಂಕದಲ್ಲಿದೆ. ಅದಕ್ಕಾಗಿ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳು, CO ಮತ್ತು ನಮ್ಮ ಪಂಚಾಯತ್ ಅಧಿಕಾರಿಗಳು ಚರ್ಚೆ ಮಾಡಿದ್ದೇವೆ. ಅದನ್ನು ಈಗ ನೋಡಿ, ಅಲ್ಲಿ ಮೇಲಿನ ಮನೆ ಆತಂಕದಿದೆ ಅಂತ ಹೇಳಿಕೊಂಡು ಅದನ್ನು ಮಣ್ಣು ತೆಗೆದು ಮತ್ತೆ ಈಗ ಕಟ್ಟಲಿಕ್ಕೆ ಆಗುದಿಲ್ಲ. ಯಾಕೆ ಮಣ್ಣು ತೆಗೆದಾಗ ಅದು ಬೀಳ್ತದೆ ಇದ್ದದ್ದು. ಈಗ ಇದ್ದಲ್ಲಿಗೆ ನಾವು ಸ್ಯಾಂಡ್ ಬ್ಯಾಗ್ ಅಂತ ಏನಾದೊಂದು ಟೆಂಪರರಿ ಪ್ರೊಟೆಕ್ಷನ್ ಏನಿದೆಯಾ ಅಂತಹ ಟೆಂಪರರಿ ಪ್ರೊಟೆಕ್ಷನ್ ಅನ್ನು ಇವತ್ತು ಸ್ಯಾಂಡ್ ಬ್ಯಾಗ್ನ ವ್ಯವಸ್ಥೆ ಮಾಡಿಕೊಂಡು ಟೆಂಪರರಿ ಪ್ರೊಟೆಕ್ಷನ್ ನಾವು ಮಳೆಗಾಲ ತನಕ ಮಾಡಬೇಕು. ಮಳೆಗಾಲದಲ್ಲಿ ಒಂದು ಸಂದರ್ಭದಲ್ಲಿ, ಮಳೆಗಾಲದ ಇರುವಂಥ ಒಂದು ಕಾಲಘಟ್ಟ ನಂತರ ಯಾವ ರೀತಿ ಸರ್ಕಾರದ ಪರ್ಮಿಷನ್ ತಗೊಳ್ಬೇಕು.
ಮತ್ತೆ ಸರಿ.
ಯಾಕಂತ ಹೇಳಿದ್ರೆ ಸರ್ಕಾರದಲ್ಲಿ ಕೂಡ ನಿಯಮಗಳಿರ್ತದೆ. ಸ್ವಂತ ಮನೆಯ ಬಜ್ಜಿ ಕಟ್ಟಲಿಕ್ಕೆ ಆಗುದಿಲ್ಲ, ಸಾರ್ವಜನಿಕ ದನದಲ್ಲಿ ಮಾತ್ರ ಕಟ್ಟುವಂತೆಲ್ಲ ಕೂಡ ನಿಯಮಗಳಿದೆ. ಈ ನಿಯಮಕ್ಕೂ ಕೂಡ ಮೀರಿಕೊಂಡು ಇಂಥ ಕೆಲವು ಘಟನೆಗಳಲ್ಲಿ ಹೇಗೆ ನಾವು ಸರ್ಕಾರ ಮತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು ಇಂಥ ಸಹಾಯ ಮಾಡಬಹುದು ಅಂತೇಳಿ ಬಹುಶಃ ಇವತ್ತು ನಾವು ಆ ಒಂದು ಮಧ್ಯೆ ಚರ್ಚೆ ಮಾಡಿ ನಮ್ಮಿಂದ ಆಗುವಂಥ ಮ್ಯಾಕ್ಸಿಮಮ್ ಎಫರ್ಟ್, ಎಲ್ಲ ರೀತಿಯ ಸಹಕಾರ ನಮಗೆ ಅನುಭವ ರೀತಿಯಲ್ಲಿ ಮತ್ತು ಪ್ರತಿಯೊಂದು ಪಕ್ಷ ರೀತಿಯಲ್ಲಿ ನಮ್ಮ ಕೆಲಸ ನಾವು ಅದನ್ನು ಮಾಡ್ತೇವೆ. ಮತ್ತು ಬೇರೆ ಎಲ್ಲ ಮೇಲುಸ್ತುವಾರಿ ವಿಚಾರವನ್ನು ಕೂಡ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಅಧಿಕಾರಿಗಳು ನೋಡಿಕೊಳ್ತಾರೆ.
ಸದ್ಯಕ್ಕೆ ಶಿಫ್ಟ್ ಮಾಡ್ತೀರಾ?
ಅದೇ ಜಿಲ್ಲಾಧಿಕಾರಿಗಳು ಅಧಿಕಾರಿ ಕೂತ್ಕೊಂಡು ಚರ್ಚೆ ಮಾಡಿ ಪರಿಸ್ಥಿತಿ ಏನಿದೆ, ಯಾವ ರೀತಿ ಮಾಡಬೇಕು ಅದೆಲ್ಲ ನೋಡಿ ಮತ್ತೆ ಕೊಡ್ತಾರೆ. ಪರಿಹಾರ ಈಗಾಗಲೇ ಹೇಳಿದ್ದೇವೆ, ಸರ್ಕಾರ ಈಗಾಗಲೇ ಇವತ್ತು ಮೃತಪಟ್ಟವರಿಗೆ ಕೂಡ ಇವತ್ತು ಪರಿಹಾರ ಇದೆ. ಮನೆ ಇದಕ್ಕೂ ಕೂಡ ಇವು ಸಂಪೂರ್ಣವಾಗಿ ಇವತ್ತು ನಾಶವಾಗಿದೆ, ಅದಕ್ಕೂ ಕೂಡ ಪರಿಹಾರ ಇದೆ. ಅದರಲ್ಲಿ ಶಿಕ್ಷಣ ಇಲಾಖೆಯಿಂದ ಮಕ್ಕಳು ಇವತ್ತು ಕಾಲೇಜಿನಿಂದ ಹೋಗುವ ಕಾರಣ ಶಿಕ್ಷಣ ಇಲಾಖೆ ಕೂಡ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಕೊಡುವಂಥ ಕೂಡ ಪರಿಹಾರ ಇದೆ. ಇದೆಲ್ಲ ಕೂಡ ಯಾವಾಗ ಅಂತ ಹೇಳಿದರೆ, ಫಸ್ಟ್ ನಮಗೆ ಇವತ್ತು ಆ ಪಾವಿತ್ರ್ಯತೆಯಿಂದ ಶ್ರದ್ಧಾಪೂರ್ವಕವಾಗಿ ಆ ಕುಟುಂಬ ಜೊತೆ ಅಂತ್ಯ ಸಂಸ್ಕಾರ ಆಗಬೇಕು.
ಕಿರಣ್ ಚೂರು ಅಂಚಿ.
ನಂಬರ್ 2, ಇಲ್ಲಿರುವಂಥ ಟೆಂಪರರಿ ಪ್ರೊಟೆಕ್ಷನ್ ಏನಿದೆ ಅದು ಕೆಲಸ ಮಾಡಿಕೊಂಡು ಇದಕ್ಕೂ ಇನ್ನೂ ಬೇರೆ ರೀತಿ ನೋಡಿಕೊಳ್ಬೇಕು. ಆದ ನಂತರ ನೀವು ಕೂಡ ಅವರು ಕುಟುಂಬಸ್ಥರು ಜಿಲ್ಲಾಧಿಕಾರಿ ಕೂತ್ಕೊಂಡು ಏನೆಲ್ಲ ಸಾಧ್ಯವಿದೆ ಗರಿಷ್ಠವಾದ ಎಲ್ಲ ರೀತಿಯ ಸಹಕಾರವನ್ನು ಕಾನೂನು ಮತ್ತು ಮಾನವೀಯತೆಯಿಂದ ಮಾಡಬೇಕು.
ಅದು ಕ್ವಶನ್ ಹೇಗೆ ಫಸ್ಟ್ ಗಾಡಿಗೆ ಇರಲಿ ಅದು ಪಾತ್ರ ಪಾತ್ರ.
ಬಿಜೆಪಿಯ ನಾಯಕರು ಮಾಜಿ ಸಂಸದರಾಗಿರುವ ನಳಿನ್ ಕುಮಾರ್ ಕಟೀಲ್ ಹಾಗೂ ತಂಡ ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿ ನಂತರ ಮಾತನಾಡಿದ್ದು ಹೀಗೆ.
ಬಲ ಕಷ್ಟ ಆತ ಮಾರ್ರೆ, ಭಯ ಎಲ್ಲ ಬೇಕು.
Mangalore ಮತಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ಮದನಿ ನಗರದಲ್ಲಿ ಇವತ್ತು ಮುಂಜಾನೆ ರಿಯಾಜ್ ಮತ್ತು ಮೇರಿ ದಂಪತಿಗಳು ಅವರ ಇಬ್ಬರು ಪುತ್ರಿಯರು ವಾಸ ಇರತಕ್ಕಂಥ ಮನೆ ಮೇಲೆ ಗುಡ್ಡ ಕುಸಿತದಿಂದ ಆಗಿರುವಂತಹ ಅವಘಡದಿಂದ 4 ಜನ ದುರ್ಮರಣಕ್ಕೀಡಾಗಿದ್ದಾರೆ. ಅವರ ಆತ್ಮಗಳಿಗೆ ಸದ್ಗತಿಯನ್ನು ಬಯಸ್ತೇನೆ. ವಿಶೇಷವಾಗಿ ಆ ಕುಟುಂಬದ ಎಲ್ರಿಗೂ ದುಃಖವನ್ನು ಸಹಿಸುವ ಶಕ್ತಿಯನ್ನು ಭಗವಂತ ಕೊಡಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಈ ಮನೆ ಇವತ್ತು ಈ ಪ್ರದೇಶ ವಸತಿ ಪ್ರದೇಶವಾಗಿದೆ. ಹಾಗಾಗಿ ಬಹಳ ಮುಂಜಾಗ್ರತಾ ಕ್ರಮವನ್ನು ಸರ್ಕಾರ ತಗೋಬೇಕು. ಈಗಾಗಲೇ ಆಗಿರುವ ಅವಘಡದಿಂದ 4 ಮೃತರಾಗಿದ್ದಾರೆ. ಆ ಮನೆಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳುವಂತ ಒತ್ತಾಯವನ್ನು ಸರ್ಕಾರಕ್ಕೆ ನಾವು ಮಾಡ್ತೇವೆ. ಮತ್ತು ಈ ರೀತಿಯ ಮಳೆ ನೆರೆಗಳು ಬಂದಿರತಕ್ಕಂಥ ಸಂದರ್ಭದಲ್ಲಿ ಪ್ರತಿ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆ, ಕರಾವಳಿ ಜಿಲ್ಲೆಗಳಲ್ಲಿ ಈ ರೀತಿಯ ಘಟನೆ ನಡೆಸುವಂತ ಸಹಜವಾಗಿರ್ತಕ್ಕಂಥ. ಹಾಗಾಗಿ ಸರ್ಕಾರ ಮತ್ತು ಆಡಳಿತ ಇದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು. ಇವತ್ತು ಇಲ್ಲಿ ನೋಡಿದಾಗ ಆಗಿರುವಂತಹ ಕಾಂಪೌಂಡ್ ಕುಸಿತ ಇದಕ್ಕೆ ದೊಡ್ಡದಾಗಿರ್ತಕ್ಕಂಥ ಕಾರಣ ಅಂತ ಅನಿಸ್ತಿದೆ. ಮತ್ತು ಮುಂದಕ್ಕೂ ಬಹಳಷ್ಟು ಮನೆಗಳು ಈ ಪ್ರದೇಶದಲ್ಲಿ ಇರೋದ್ರಿಂದ, ಇನ್ನೂ ಕುಸಿತ ಆಗುವ ಸಂಭವಗಳಿರೋದ್ರಿಂದ ತಕ್ಷಣ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ತಗೋಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ವಿಶೇಷವಾಗಿ ಆ ಕುಟುಂಬಗಳಿಗೆ ಈಗ ಪರಿಹಾರವನ್ನು ಸರ್ಕಾರ ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತೇನೆ.
ಸ್ಥಳಕ್ಕೆ ಬಂದ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಘಟನೆಯ ಬಗ್ಗೆ ಹೇಳಿದ್ದು ಹೀಗೆ.
ಚೂರು ಚೂರು ಅಡ್ಡ ಬತ್ತಲ ಅದೇ ಪರಡಿಸಿದ. ಚೂರು ಚೂರು ಅಡ್ಡ ಬತ್ತಲ ಅದೇ ಪರಡಿಸಿದ.
ಅಲ್ಲ, ಅಲ್ಲಿ ಅವ್ರ ಫ್ಯಾಮಿಲಿ ಅವ್ರ ಬ್ರದರ್ ಫೋನ್ ಮಾಡಿದ್ರು.
ಸುದ್ದಿರ ಬಲ್ಲ.
ಈಗ ಅಲ್ಲಿ ಹಾಸ್ಪಿಟಲ್ ಇದೆ. ಅವರ ಜೊತೆ ಹುಟ್ಟಿದವರು?
ಅವಳ ಬ್ರದರ್ ಇದ್ದಾರೆ, ಅವ ಹಾಸ್ಪಿಟಲ್ ಇದ್ದಾರೆ.
ಇಲ್ಲೇ ಇದೇ ಏರಿಯಾ?
ಅಲ್ಲ, ಅವರು ಸ್ಟೇಟ್ ಬ್ಯಾಂಕ್ DC office ಪಕ್ಕದ ತಂದೆ
ಸಿಟಿ ಒಳಗಡೆ.
ಬರ್ಪುನಕ್ಕೆ ಆಫೀಸರ್ ಬರೋದನ್ನ.
ಏನು ಕೆಲಸ? ಎಲ್ಲಿ ಕೂಲಿ ಕೆಲಸ?
ಅಲ್ಲಿ ಬಂದರಲ್ಲಿ ನನ್ನ ಬ್ರದರ್ ಹತ್ರ ಅವ್ರು ಕೆಲಸ ಮಾಡ್ತಾರೆ, ಕೂಲಿ ಕೆಲಸ.
ಹಾಂ.
ಅದಾದ ಮಾಲಿ ಜಾಗ್ರತೆ ಎಲ್ಲ ಕೇಳಿಲ್ಲ ಅದು ಭೂ ಪಲ್ಟೆ ಹೋಗು.
ಈ ಜಾಗದಲ್ಲಿ ಹೊಸದಾಗಿ ಕಟ್ಟಿದ್ದೇನೆ.
Mangalore ಬರ್ತಾ ಉಂಟಲ್ಲ? ಹಾಂ.
ಮಗಳ ಮದುವೆ ಅಂತೇಳಿ ಈ ಕಡೆ ಬಂದಿದೆ.
ಅವರ ಜೊತೆ ಹುಟ್ಟಿದವರು?
ಅವಳ ಬ್ರದರ್ ಇದ್ದಾರೆ, ಅವ ಹಾಸ್ಪಿಟಲ್ ಇದ್ದಾರೆ.
ಇಲ್ಲೇ ಇದೇ ಏರಿಯಾ?
ಅಲ್ಲ, ಅವರು ಸ್ಟೇಟ್ ಬ್ಯಾಂಕ್ DC office ಪಕ್ಕದ ತಂದೆ
ಸಿಟಿ ಒಳಗಡೆ.
ಬರ್ಪುನಕ್ಕೆ ಆಫೀಸರ್ ಬರೋದನ್ನ.
ಏನು ಕೆಲಸ? ಎಲ್ಲಿ ಕೂಲಿ ಕೆಲಸ?
ಅಲ್ಲಿ ಬಂದರಲ್ಲಿ ನನ್ನ ಬ್ರದರ್ ಹತ್ರ ಅವ್ರು ಕೆಲಸ ಮಾಡ್ತಾರೆ, ಕೂಲಿ ಕೆಲಸ.
ಅದಾದ ಮಾಲಿ ಜಾಗ್ರತೆ ಎಲ್ಲ ಕೇಳಿಲ್ಲ ಅದು ಭೂ ಪಲ್ಟೆ ಹೋಗು.
ಈ ಜಾಗದಲ್ಲಿ ಹೊಸದಾಗಿ ಕಟ್ಟಿದ್ದೇನೆ.
Mangalore ಬರ್ತಾ ಉಂಟಲ್ಲ? ಹಾಂ.
ಮಗಳ ಮದುವೆ ಅಂತೇಳಿ ಈ ಕಡೆ ಬಂದಿದೆ.
ಇತ್ತೀಚೆಗೆ ಆಗಿದೆ. ತಾಲೂಕಾ 300 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಒಂದು ಮದಾನಿ ನಗರ ಅನ್ನುವಂಥ ಏರಿಯಾದಲ್ಲಿ ಯಾಸೀನ್ ಅನ್ನುವಂಥ ಮನೆಯಲ್ಲಿ ರಿವಟ್ಮೆಂಟ್ ವಾಲ್ ಜೊತೆ ಕುಸಿತ ಆಗಿರೋದ್ರಿಂದ ಅವ್ರ ಮನೆ ಮೇಲೆ ಬಿದ್ದು ಆ ಮನೆಯಲ್ಲಿ ಆ ಕುಟುಂಬದ 4 ಜನ, ಇಬ್ಬರು ಮಕ್ಕಳು, ಇಬ್ಬರು ಪೋಷಕರು ಸೇರಿ 4 ಜನನೂ ಮೃತವಾಗಿರುವಂಥ ದುರ್ಘಟನೆ ಆಗಿದೆ. ಇದು ಅವರನ್ನು ಈಗ ಬಾಡೀಸನ್ನು ರಿಕವರ್ ಮಾಡಿದ್ದೇವೆ. NFI ಹಾಸ್ಪಿಟ್ಲಲ್ಲಿ ಅದರದ್ದು ಮುಂದಿನ ಕ್ರಮಗಳನ್ನ ಮಾಡ್ತಾ ಇದ್ವಿ. ಇನ್ನೊಬ್ಬ ಫ್ಯಾಮಿಲಿ ಮಗಳು ಕೇರಳದಲ್ಲಿ ಇರುವವರು ವಾಪಸ್ ಬರ್ತಾ ಇದ್ದಾರೆ. ಅವರ ಮುಂದಿನ ಇದೆಲ್ಲ ನಾವು ತಗೊಳ್ತೀವಿ. ಅದಕ್ಕೆ ಏನು ಪರಿಹಾರ ವ್ಯವಸ್ಥೆ ಇದನ್ನು ಕೂಡಲೇ ಇಮಿಡಿಯೇಟ್ಲಿ ನಾವು ಮಾಡ್ತೇವೆ. ಇಲ್ಲಿ ಇಂಥ ಘಟನೆಗಳಾಗದ ರೀತಿಯಲ್ಲಿ ಏನು ಮಾಡ್ಬೋದು ಅಂತ ಚಿಂತನೆ ಮಾಡ್ತೀವಿ.
ಕಾಂಗ್ರೆಸ್ ಮುಂದಾಳು ನ್ಯಾಯವಾದಿ ಪದ್ಮರಾಜ್ ಆರ್ ಘಟನೆಯ ಬಗ್ಗೆ ತೀವ್ರ ಸಂತಾಪ ವ್ಯಕ್ತಪಡಿಸಿದರು.
ಬಹಳ ದುರದೃಷ್ಟಕರದ ಘಟನೆ ಅಂತ ಹೇಳಬೇಕು. ನಾವು ಯಾರೂ ಕೂಡ ನಿರೀಕ್ಷಿಸಲಾಗದಂಥ ಘಟನೆ ಒಂದು ಇವತ್ತು ಒಂದು ಮನೆಯಲ್ಲಿ ಯಾಸೀನ್ ಮತ್ತು ಅವರ ಕುಟುಂಬ, ಅವರು ಅವರ ಹೆಂಡತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಬಹುಶಃ ನಿದ್ರೆ ಸಮಯದ ನಿದ್ರೆಗೆ ಜಾರಿ ಹೋಗಿರ್ಬೋದು. ಆ ಸಮಯದಲ್ಲಿ ಅವರ ಮನೆಯ ಮೇಲೆ ಕಂಪೌಂಡ್ ಕುಸಿದು 4 ಜನ ಮೃತಪಟ್ಟಿರುವಂಥದ್ದು ಬಹಳಷ್ಟು ದುಃಖ ತಂದಿದೆ. ನಿನ್ನೆ ಅವರ ಇನ್ನೊಬ್ಬರು ಮಗಳು ನಿನ್ನೆ ತಾನೇ ಸಂಜೆ ಅವರ ಗಂಡನ ಮನೆಗೆ ಹೋಗಿದ್ದಾರೆ ಅಂತ ವಿಷಯ ತಿಳಿಯಿತು. ಈಗ ಅವರ ಕುಟುಂಬದಲ್ಲೇ ಉಳಿದದ್ದಂದರೆ ಅವರೊಬ್ಬರೇ. ಈ ಥರದ ಘಟನೆಗಳು ನಾವು ನೋಡ್ತೇವೆ. ದಕ್ಷಿಣ ಕನ್ನಡ ಇದರಲ್ಲಿ ನಮ್ಮ ಕೋಸ್ಟಲ್ ಡಿಸ್ಟ್ರಿಕ್ಟ್ಗಳಲ್ಲಿ ಮಳೆ ಬಹಳ ಜಾಸ್ತಿ ಆಗಿರುವಂಥದ್ದು ಸೀಸನಲ್ಲಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಸರ್ಕಾರದಿಂದ ಏನು ಮುನ್ನೆಚ್ಚರಿಕೆಗಳ ಕ್ರಮಗಳನ್ನು ಸಾಧ್ಯವಾದಷ್ಟು ಮಾಡ್ತಾ ಬರ್ತಾ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಕೆಲವೊಂದು ಕಡೆ ಈಗ ಆರ್ಥಿಕ ಬಡತನವೇ ಎಲ್ಲದಕ್ಕೂ ಮೂಲ ಕಾರಣ ಅಂತ ನಾವಿಲ್ಲಿ ಹೇಳಬೇಕಾಗುತ್ತೆ. ಈ ಕೆಲವೊಂದು ಪ್ರದೇಶಗಳಲ್ಲಿ ಚಿಕ್ಕ ಪುಟ್ಟ ಮನೆಗಳನ್ನು ಕೆಲವೊಮ್ಮೆ ಅನಾಹುತ ಆಗುವಂತಹ ನಿರೀಕ್ಷೆಗಳು ಕೂಡ ಇಂಥ ಜೋರು ಮಳೆ ಬಂದಾಗ ಆಗ್ಬೋದಂತ ಇದ್ದರೂ ಕೂಡ ಧೈರ್ಯದಲ್ಲಿ ಜನಗಳು ಮನಸ್ಸು ಮಾಡಿ ಅಲ್ಲೇ ಉಳಿತಾರೆ, ಬೇರೆ ಅವರಿಗೆ ಆಲ್ಟರ್ನೇಟಿವ್ ಇರುವುದಿಲ್ಲ. ಆದರೆ ಇಂಥ ಸಮಯದಲ್ಲಿ ಇಂತಹ ಘಟನೆಗಳು ಇವತ್ತು ನಡೆದಿದೆ ಅನ್ನುವಂಥದ್ದು ನಾನು ಆಗೋದು ಆಗಿ ಹೋಗಿ ಆಗಿದೆ. ಇದರಿಂದ ನಾವು ಪಾಠ ಕಲಿಬೇಕಾಗಿದೆ. ಇವತ್ತು ನಾವು ಜೀವ ಇದ್ದರೆ ಮುಂದಿನ ದಿವಸ ಏನಾದರೂ ಮಾಡಿ ನಾವು ಮುಂದೆ ಏನಾದರೂ ಜೀವನ ನಡೆಸ್ಬೋದು ಅನ್ನುವಂಥದ್ದು. ಪ್ರಥಮವಾಗಿ ಜೀವವನ್ನು ಉಳಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದರಿಂದ ನಾನು ಇಲ್ಲಿಯ ಇಂಥ ಪ್ರದೇಶಗಳಲ್ಲಿ ವಾಸಿಸುವಂಥ ಜನಗಳಲ್ಲಿ ವಿಶೇಷವಾಗಿ ಮನವಿ ಮಾಡಿಕೊಳ್ಳೋದು ಇಷ್ಟೇ, ಎಲ್ಲಿ ಅಪಾಯಕಾರಿ ಇದೆ ಅಂತ ನಿಮಗೆ ಕೂಡ ಖಂಡಿತವಾಗಿಯೂ ತಿಳಿದಿದೆ. ನೀವು ಕೂಡ ಒಂದು ಜೀವನ ನಿಮ್ಮ ಕೈಯಲ್ಲಿ ಒಂದು ಇದರಲ್ಲಿ ಇಟ್ಕೊಂಡೇ ನಡೆಸುವಂಥದ್ದು. ಏನಾದರೂ ಧೈರ್ಯ ಮಾಡಿ ಅಂಥ ಸಮಯದಲ್ಲಾದರೂ ಈ ಮಳೆಗಾಲದ ಸಮಯದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಿಕೊಂಡು ಬೇರೆ ಕಡೆ ಸ್ಥಳಾಂತರಗೊಳ್ಳುವುದಾಗಲಿ ಏನಾದರೂ ಮಾಡಿದರೆ ಒಳ್ಳೆಯದು ಅನ್ನುವಂಥದ್ದು. ಅಕಸ್ಮಾತ್ ಅವರಿಗೆ ಆ ಅಪಾಯದ ಮುನ್ಸೂಚನೆ ಇದೆ, ಇರಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿದರೆ ಸಂಬಂಧಪಟ್ಟ ನಮ್ಮ ಇದು ಪಂಚಾಯತ್ಗಾಗಲಿ ಅಥವಾ ಕಾರ್ಪೊರೇಷನ್ಗೆ ಹೇಳಿದರೆ ಇದಕ್ಕೆ ಒಂದು ಅವರಿಗೆ ತಾತ್ಕಾಲಿಕವಾಗಿ ಏನಾದರೂ ವ್ಯವಸ್ಥೆಯನ್ನು ಮಾಡುವಂಥದ್ದು, ಶಿಬಿರಗಳನ್ನು ಮಾಡುವಂಥ ಕ್ರಮಗಳನ್ನು ಖಂಡಿತವಾಗಲೂ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡಲಿಕ್ಕೆ ಸಿದ್ಧ ಇದೆ, ಯಾವತ್ತೂ ಕೂಡ ಇದೆ. ಇವತ್ತು ಸ್ಪೀಕರ್ ಅವರು ಕೂಡ ನಮ್ಮ ಈ ಕ್ಷೇತ್ರದ ಶಾಸಕರು, ಬಹುಶಃ ಊರಲ್ಲಿ ಇರಲಿಲ್ಲ, ಅವರು ಕೂಡ ದಿಗ್ಭ್ರಮೆಗೊಂಡಿದ್ದಾರೆ, ಈಗ ಇಲ್ಲಿ ಹೊರಟಿದ್ದಾರೆ, ಇನ್ನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿ ಬರ್ಬೋದು. ಇವತ್ತು ನಮ್ಮ ಅಧಿಕಾರಿಗಳು ಬಹಳ ಈ ಘಟನೆ ಆದ ವಿಚಾರ ತಿಳಿದು ಕೂಡಲೇ ಇಲ್ಲಿಗೆ ಎಲ್ಲ ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ಬಂದು ಏನೆಲ್ಲ ಕೆಲಸಗಳಾಗಬೇಕಾದನ್ನು ಮಾಡಿ ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಸ್ಪಂದಿಸ್ತಿದ್ದಾರೆ. ಖಂಡಿತವಾಗ್ಲೂ ನಾವು ಆ ಜನಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಗಳನ್ನು ವಹಿಸ್ಕೊಳ್ಳಿ. ಈಗ ಆಗೋದು ಆಗಿ ಹೋಗಿದೆ, ಕುಟುಂಬದೊಟ್ಟಿಗೆ ಇನ್ನೇನು ಆಗಬೇಕು ಅದೇ ಮುಂದಿನ ಕಾರ್ಯಗಳ ಬಗ್ಗೆ ನಾವೆಲ್ಲರೂ ಇದ್ದು ಅವರೊಟ್ಟಿಗೆ ಮಾಡ್ತೇವೆ. ಹಾಗೆ ಈ ಕುಟುಂಬದಲ್ಲಿ ಮುಂದೆ ಅವ್ರಿಗೆ ಏನು ಈಗ ಒಂದು ಹೆಣ್ಣು ಮಗಳು ಅವರ ಇಲ್ಲಿ ಇದ್ದಾರೆ, ಅವರು ಇನ್ನೂ ಬರಬೇಕು ಅಷ್ಟೇ ಕಾಣುತ್ತೆ. ಆ ಕುಟುಂಬದೊಟ್ಟಿಗೆ ನಾವು ಇರ್ತೇವೆ ಅನ್ನುವಂಥ ಮಾತನ್ನೇ ಹೇಳಲಿಕ್ಕೆ.